ಹಲೋ ನಮಸ್ಕಾರ, ನಿರ್ಮಲಾ ಅಡುಗೆ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. Please like, share, subscribe my YouTube channel. ಇವತ್ತು ನಾವು ಅತ್ಯಂತ ರುಚಿಕರವಾದ ಚಿಕನ್ ಸಾಂಬಾರ್, ಇದು ಮುದ್ದೆ, ಚಪಾತಿ, ರೊಟ್ಟಿ ಮತ್ತು ಅನ್ನಕ್ಕೆ ಎಲ್ಲದಕ್ಕೂ ಸೈಕಣ್ರಿ. ಚಿಕನ್ ಸಾಂಬಾರ್ ಎಷ್ಟು ಟೇಸ್ಟಿ ಆಗತ್ತೆ ಅಂದರೆ ಒಂದು ಮುದ್ದೆ ಉಣ್ಣೋರು ಕೊನೆ ಪಕ್ಷ ಎರಡು ಮೂರು ಮುದ್ದೆನಾದರೂ ಊಟ ಮಾಡೇ ಮಾಡ್ತಾರೆ. ಅಷ್ಟೊಂದು ರುಚಿ ರುಚಿಯಾಗಿ ಈ ಚಿಕನ್ ಸಾಂಬಾರು ಹಳ್ಳಿ ವಿಧಾನದಲ್ಲಿ ನಾಟಿ ಸ್ಟೈಲಲ್ಲಿ ಯಾವ ರೀತಿಯಾಗಿ ಮಾಡೋದು ಅಂತ ನಾನಿಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ನೋಡಿ, ಮೊದಲೇದಾಗಿ ನಾನಿಲ್ಲಿ ಮೂರು ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ಅದೇ ರೀತಿಯಾಗಿ ಮೂರು ಟೊಮೆಟೊ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೆರಡು ಹೆಸಳಷ್ಟು ನಾನಿಲ್ಲಿ ಪುದೀನ ತಗೊಂಡಿದ್ದೀನಿ. ಮತ್ತು ಸ್ವಲ್ಪ ಅರ್ಧ ಇಂಚಷ್ಟು ಶುಂಠಿ, ಬೆಳ್ಳುಳ್ಳಿ, ಒಂದು ಆರರಿಂದ ಏಳು ಕರಿಮೆಣಸು, ನಾಲ್ಕು ಲವಂಗ, ಎರಡು ಏಲಕ್ಕಿ ಮತ್ತು ಸ್ವಲ್ಪ ಚಕ್ಕೆನ ತಗೊಂಡಿದ್ದೀನಿ. ನೋಡಿ, ಈ ಎಲ್ಲ ಮಿಶ್ರಣವನ್ನು ನಾವು ಈಗ ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕು. ನೋಡಿ, ಎಣ್ಣೆ ಕಾಯ್ದಿದೆ. ಈಗ ಎಣ್ಣೆ ಕಾಯ್ದ ನಂತರ ನಾವು ಇದಕ್ಕೆ ಚಕ್ಕೆ, ಲವಂಗ, ಏಲಕ್ಕಿ ಮತ್ತು ಕಾಳುಮೆಣಸು ಎಲ್ಲವನ್ನು ಹಾಕಿ ಚೆನ್ನಾಗಿ ನೋಡಿ ಬಿಸಿಯಾಗಿದೆ ಎಣ್ಣೆ. ಅದಕ್ಕೆ ನಾವು ಈ ಮಸಾಲೆ ಐಟಮ್ಗಳನ್ನು ಹಾಕಿದ್ದೀವಿ. ಈಗ ನಾನು ಇದಕ್ಕೆ ಏನಂದರೆ ಶುಂಠಿ ಮತ್ತು ಬೆಳ್ಳುಳ್ಳಿಯನ್ನು ಸೇರಿಸಿದ್ದೀನಿ. ಮತ್ತು ನಾವು ಉದ್ದದಾಗಿ ಕಟ್ ಮಾಡಿಕೊಂಡಿರುವಂತಹ ಈರುಳ್ಳಿಯನ್ನು ಸಹ ನಾನು ಇದರಲ್ಲಿ ಎಣ್ಣೆಯಲ್ಲಿ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋತಿದ್ದೀನಿ. ನೋಡಿ, ಈ ಒಂದು ಈರುಳ್ಳಿ ಚೆನ್ನಾಗಿ ಫ್ರೈ ಆಗಬೇಕು. ಇದು ಇದು ಬ್ರೌನ್ ಕಲರ್ ಆಗೋವರೆಗೂ ನಾವು ಚೆನ್ನಾಗಿ ಲೋ ಫ್ಲೇಮಲ್ಲಿ ಉರಿನ ಇಟ್ಟಾದರೂ ನೀವು ಫ್ರೈ ಮಾಡ್ಕೋಬೋದು, ಅಥವಾ ಹೈ ಫ್ಲೇಮಲ್ಲಾದ್ರೂ ಇದನ್ನು ಫ್ರೈ ಮಾಡ್ಕೋಬೋದು. ನೋಡಿ, ಈಗ ಈರುಳ್ಳಿ ಎಷ್ಟು ಚೆನ್ನಾಗಿ ಫ್ರೈ ಆಗಿದೆ ಅಂತ. ಈಗ ನಾವು ಅದೇ ಪಾತ್ರೆಗೆ ಟೊಮೆಟೊನ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಟೊಮೆಟೊ ತುಂಬಾ ಸಾಫ್ಟ್ ಆಗೋವರೆಗೂ ನೀವು ಫ್ರೈ ಮಾಡಿಕೊಂಡ್ರೆ ಇದ್ರ ರುಚಿ ತುಂಬಾ ಹೆಚ್ಚತ್ತೆ. ಇದಕ್ಕೆ ನಾನೀಗ ಸ್ವಲ್ಪ ಹಸಿ ಕೊಬ್ಬರಿನ ತೆಗೆದುಕೊಂಡು ಇದನ್ನೇನು ಚೆನ್ನಾಗಿ ಫ್ರೈ ಮಾಡೋದು ಅವಶ್ಯಕತೆ ಇಲ್ಲ. ಜಸ್ಟ್ ಬಿಸಿಯಾಗಿರೋ ಆ ಒಂದು ಬಾಣಲೆಗೆ ಹಸಿ ಕೊಬ್ಬರಿ ಮತ್ತು ಶು ಕರಿಬೇವು, ಕೊತ್ತಂಬರಿ ಮತ್ತು ಪುದೀನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದರೆ ಸಾಕು. ನಾನಿಲ್ಲಿ ಸ್ಟವ್ನ ಆಫ್ ಮಾಡಿದ್ದೀನಿ, ಗ್ಯಾಸ್ನ. ನೋಡಿ, ಈ ಎಲ್ಲವನ್ನ ನಾವು ಒಂದು ಮಿಕ್ಸಿ ಜಾರ್ಗೆ ಸರ್ವ್ ಮಾಡ್ಕೊಳ್ಳೋಣ. ಈ ಒಂದು ಮಿಶ್ರಣಕ್ಕೆ ನಾನಿಲ್ಲಿ ಎರಡು ಸ್ಪೂನಷ್ಟು ಅಚ್ಚ ಖಾರದ ಪುಡಿ ಮತ್ತು ಒಂದು ಸ್ಪೂನಷ್ಟು ನಾನು ಚಿಕನ್ ಸಾಂಬಾರ್ ಮಸಾಲಾನ ಹಾಕ್ಕೊಂಡು ಚೆನ್ನಾಗಿ ಪೇಸ್ಟ್ ಮಾಡಿಕೊಂಡೆ. ನೋಡಿ, ನಾವೀಗ ಇಲ್ಲಿ ಒಂದು ಕೆ ಜಿಯಷ್ಟು ಚಿಕನ್ನ ತಗೊಂಡಿದ್ದೀವಿ. ಮೊದಲೇದಾಗಿ ನಾವು ಚಿಕನ್ನು ಚೆನ್ನಾಗಿ ತೊಳ್ಕೊಂಡು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಮತ್ತು ಅಚ್ಚ ಖಾರದ ಪುಡಿ ಹಾಕಿ ಚೆನ್ನಾಗಿ ಕಲಿಸ್ಬೇಕು. ನೋಡಿ, ಚೆನ್ನಾಗಿ ಈ ರೀತಿಯಾಗಿ ಕಲಿಸ್ತಾನೆ ಇರಬೇಕು. ಚಿಕನ್ಗೆ ಎಲ್ಲ ಉಪ್ಪು ಖಾರ ಎಲ್ಲ ಚೆನ್ನಾಗಿ ಅಂಟ್ಕೋಬೇಕು. ಸ್ವಲ್ಪ ನಾನಿಲ್ಲಿ ಎಣ್ಣೆನೂ ಹಾಕಿ ಮತ್ತೆ ಚೆನ್ನಾಗಿ ಕಲಿಸ್ತಾ ಇದ್ದೀನಿ. ನೋಡಿ, ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ನೋಡ್ತಾ ಇರ್ಬೋದು ಚಿಕನ್ನಿಗೆ ಯಾವ ರೀತಿಯಾಗಿ ಉಪ್ಪು ಖಾರ ಮಸಾಲೆ ಎಲ್ಲ ಅಂಟ್ಕೊಂಡಿದೆ ಅಂತ. ನೋಡಿ, ಇದನ್ನು ನಾನು ಒಂದು ಐದು ನಿಮಿಷಗಳ ಕಾಲ ಒಂದು ಪ್ಲೇಟಿಂದ ಮುಚ್ಚಿಟ್ಟು ಸೈಡಿಗೆ ಇಟ್ಕೊಂಡು ಬಿಡ್ತೀನಿ. ಈಗ ನಾನಿಲ್ಲಿ ಸ್ವಲ್ಪ ಎಣ್ಣೆ ಕಾಯ್ದಿದೆ. ಕಾದಿರೋ ಎಣ್ಣೆಗೆ ನಾವು ಐದು ನಿಮಿಷಗಳ ಕಾಲ ಮುಚ್ಚಿಗೆ ಇಟ್ಟುಕೊಂಡಿರುವ ಈ ಚಿಕನ್ನನ್ನು ಕಾದಿರುವ ಎಣ್ಣೆಗೆ ಹಾಕಿಕೊಳ್ತೀನಿ. ನೋಡಿ, ಎಣ್ಣೆ ಕಾಯ್ದಿದೆ. ನಾನಿಲ್ಲಿ ಚಿಕನ್ನ ಹಾಕಿದ್ದೀನಿ, ನೋಡ್ತಾ ಇರ್ಬೋದು. ಇದು ಹಳ್ಳಿ ವಿಧಾನದಲ್ಲಿ ನಾಟಿ ಸ್ಟೈಲಲ್ಲಿ ಮಾಡುವ ಚಿಕನ್ ಸಾಂಬಾರ್ ಆಗಿರುತ್ತೆ. ಇದು ಅತ್ಯಂತ ರುಚಿಕರವಾಗಿಯೂ ಸಹ ಇರುತ್ತೆ. ನೋಡಿ, ಈ ಒಂದು ಚಿಕನ್ ಎಣ್ಣೆನೂ ಬಿಟ್ಕೊಳ್ತಾ ಇದೆ ಮತ್ತೆ ನೀರನ್ನು ಬಿಟ್ಕೊಳ್ತಿದೆ. ಇದು ನೀರು ಬಿಟ್ಕೊಂಡಿದೆ, ನೋಡ್ತಾ ಇರ್ಬೋದು, ನಿಮಗೆ ಕಾಣಿಸುತ್ತೆ. ಈಗ ನಾವು ಈ ನೀರು ಮತ್ತು ಎಣ್ಣೆ ಎಲ್ಲ ಖಾಲಿ ಆಗೋವರೆಗೂ ಚೆನ್ನಾಗಿ ಇದನ್ನು ಅದೇ ನೀರು ಮತ್ತು ಅದೇ ಎಣ್ಣೆಯಲ್ಲಿ ಕುದಿಸ್ತಾನೆ ಇರಬೇಕು. ನೋಡಿ, ಆ ಕಡೆ ಅದು ಕುದೀತಿದೆ. ನೋಡಿ, ನಾವು ಈ ಕಡೆಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಕ್ಕೆ ನಾವು ಉದ್ದ ಉದ್ದುದಾಗಿ ಕಟ್ ಮಾಡ್ಕೊಂಡಿರುವ ಈರುಳ್ಳಿಯನ್ನು ಚೆನ್ನಾಗಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡು, ಫ್ರೈ ಆದಮೇಲೆ ನಾವು ರುಬ್ಬಿ ಇಟ್ಟುಕೊಂಡ ಮಸಾಲೆಯನ್ನು ಸೇರಿಸಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನೀವು ಮಸಾಲೆನ ರುಬ್ಬೋದ್ರಿಂದ ಇದರ ಟೇಸ್ಟು ತುಂಬಾ ರುಚಿ ರುಚಿಯಾಗಿಯೇ ಬರುತ್ತೆ. ಇದು ರೊಟ್ಟಿ ಮತ್ತು ಚಪಾತಿ ಸಹ ತುಂಬಾ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನೋಡಿ, ಈಗ ನಾನು ಇದಕ್ಕೆ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಮಿಶ್ರಣ ಮಾಡಿದೆ. ಇದು ನೋಡಿ ಯಾವ ರೀತಿಯಾಗಿ ಕುದೀತಿದೆ ಅಂತ ನೀವು ನೋಡ್ಬೋದು. ಇದೇ ರೀತಿಯಾಗಿ ಇದು ಕುದಿಬೇಕು. ಇದು ಏನಿಲ್ಲ ಅಂದ್ರೆ ಒಂದು ಹತ್ತರಿಂದ ಹದಿನೈದು ನಿಮಿಷ ಎಷ್ಟು ಈ ಒಂದು ಗ್ರೇವಿ ಸಾಂಬಾರು ಕುದಿಯುತ್ತೋ ಅಷ್ಟು ತುಂಬಾ ಟೇಸ್ಟಿಯಾಗಿ ಬರುತ್ತೆ. ನಾನು ಇದಕ್ಕೆ ಈಗ ಸ್ವಲ್ಪ ಕೊತ್ತಂಬರಿ ಮತ್ತು ಸ್ವಲ್ಪ ಮೆಂತೆ ಮೆಂತೆ ಇದ್ದರೆ ನೀವು ಹಾಕೋಬೋದು, ಇಲ್ಲ ಅಂದರೆ ನೀವು ಇದನ್ನು ಸ್ಕಿಪ್ಪು ಸಹ ಮಾಡ್ಕೋಬೋದು. ನಾನಿಲ್ಲಿ ಈಗ ಆ ಕಡೆಗೆ ಬೆಂದಿರುವ ಚಿಕನ್ನನ್ನು ಈ ಒಂದು ಸಾಂಬಾರು ಮಿಶ್ರಣಕ್ಕೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು ವೀಕ್ಷಕರೇ, ಚಿಕನ್ ಯಾವ ರೀತಿಯಾಗಿ ಎಷ್ಟು ಮಸ್ತಾಗಿ ಚಿಕನ್ ಹಳ್ಳಿ ವಿಧಾನದಲ್ಲಿ ನಾಟಿ ಸ್ಟೈಲಲ್ಲಿ ಯಾವ ರೀತಿಯಾಗಿ ಮನೆಯಲ್ಲೇ ಮಾಡಿಕೊಂಡು ಬ್ಯಾಚುಲರ್ ಸಹ ಇದನ್ನು ಟ್ರೈ ಮಾಡ್ಬೋದು.
ನೋಡ್ತಾ ಇರ್ಬೋದು, ಅತ್ಯಂತ ರುಚಿಕರವಾದ, ಸೂಪರ್ ಟೇಸ್ಟಿಯಾದ ಮತ್ತು ಎಲ್ಲರಿಗೂ ಇಷ್ಟವಾಗುವ ಚಿಕನ್ ಸಾಂಬಾರ್ ಸವಿಯಲು ಸಿದ್ಧ. ಈ ಒಂದು ವಿಡಿಯೋ ಇಷ್ಟವಾದಲ್ಲಿ please like, share, subscribe my YouTube channel. ನೀವು ಸಹ ಚಿಕನ್ ಸಾಂಬಾರನ್ನ ಇದೇ ರೀತಿಯಾಗಿ ಮನೆಯಲ್ಲಿ ಟ್ರೈ ಮಾಡಿ. Thank you for watching. ಧನ್ಯವಾದಗಳು.